ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ FAಗೆ ಸಂಬಂಧಿಸಿದಂಥ ಒಂದಿಷ್ಟು ಅಂಶಗಳನ್ನು ನೋಡೋ ಪ್ರಯತ್ನ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ರೂಪಣಾತ್ಮಕ ಮೌಲ್ಯಮಾಪನ ಅಂದರೆ FAಗೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ನಾವು ಯಾವ ರೀತಿ ನಿರ್ವಹಿಸಬೇಕು ಅನ್ನೋದ್ರ ಕುರಿತಾಗಿ ನೋಡೋಣ. FA ಒಂದು ದಾಖಲೆಗಳನ್ನು ನಾವು ನಿರ್ವಹಿಸುವುದಕ್ಕೆ ಒಂದು ಪಾಠದ ಮೇಲೆ ಯಾವೆಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡ್ಕೋಬಹುದು ಅಂತ ಇಲ್ಲಿ ಬರೆದಿಟ್ಟಿದ್ದೀನಿ. ಈ ಎಲ್ಲ ಚಟುವಟಿಕೆಗಳು ಮಾಡ್ಕೋಬೇಕು ಅಂತಲ್ಲ, ಇದರಲ್ಲಿ ಯಾವುದಾದ್ರೂ ಒಂದು ಮಾಡ್ಕೋಬೋದು, ಎರಡು ಮಾಡ್ಕೋಬೋದು, ಮೂರು ಮಾಡ್ಕೋಬೋದು. ಅಂದರೆ ಒಂದು ಪಾಠದಲ್ಲಿ ನಾವು ಎಷ್ಟೇ ಚಟುವಟಿಕೆಗಳನ್ನು ಮಾಡಿಕೊಂಡ್ರೂ ಸಹಿತ ಕೊನೆಯದಾಗಿ ಅಂಕಗಳನ್ನೆಲ್ಲ ಕ್ರೋಢೀಕರಿಸಿ ನಾವು ಅಂಕಗಳನ್ನು ಎಂಟ್ರಿ ಮಾಡಬೇಕು. ಸಾಮಾನ್ಯವಾಗಿ ನಾವು ಏನು ಮಾಡ್ಕೊಳ್ತಾ ಇದ್ದೀವಿ, ಒಂದು ಪಾಠ ತಗೊಂಡ್ರೆ ಆ ಪಾಠದಲ್ಲಿ ಒಂದು ಟೆಸ್ಟು, ಅದರ ಜೊತೆಗೆ ಇವಿಷ್ಟು ಆ್ಯಕ್ಟಿವಿಟಿಗಳಲ್ಲಿ ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿ ಮಾಡಿಸಿ ಟೆಸ್ಟು ಮತ್ತು ಈ ಆ್ಯಕ್ಟಿವಿಟಿ ಮಾರ್ಕ್ಸ್ಗಳನ್ನು ಕೂಡಿಸಿ ನಾವು FA1ಗೆ ಎಂಟ್ರಿ ಮಾಡ್ಕೊಳ್ತಾ ಇದ್ವಿ ಅಲ್ವಾ. ಈಗ ಪಾಠ ಆಧಾರಿತ ಮೌಲ್ಯಾಂಕನ ಬಂದಿರೋದ್ರಿಂದ ನಾವು ಟೆಸ್ಟ್ ಕಂಪಲ್ಸರಿ ಮಾಡಬೇಕು ಅಂತ ಅವಶ್ಯಕತೆ ಇರೋದಿಲ್ಲ. ನಾವು ಹೇಗಿದ್ರೂ ಅಲ್ಲಿ 25 ಅಂಕದ ಘಟಕ ಪರೀಕ್ಷೆಯನ್ನು ಮಾಡ್ಕೊಂಡಿರ್ತೀವಿ, ಆ ಅಂಕಗಳನ್ನೇ ನಾವು ಇಲ್ಲಿ ತಗೋಬೋದಾ. ಅಂದರೆ ನಾವು ಸಾಮಾನ್ಯವಾಗಿ ಏನು ಮಾಡ್ಕೋತೀವಿ, ಒಂದು ಪಾಠಕ್ಕೆ ಒಂದು ಟೆಸ್ಟ್ ಮಾಡ್ಕೋತೀವಿ, ಒಂದು ಆ್ಯಕ್ಟಿವಿಟಿ ಮಾಡ್ಕೊಳ್ತೀವಿ. ಆ್ಯಕ್ಟಿವಿಟಿ ಅಂದರೆ ಇದರಲ್ಲಿ ನಾವು ಒಂದು ಪ್ರಾಜೆಕ್ಟ್ ಕೊಟ್ಕೋಬೋದು, ಅಥವಾ ಹೋಮ್ ವರ್ಕು, ಅಥವಾ ಅಭ್ಯಾಸ ಪುಸ್ತಕದ ಯಾವುದಾದ್ರು ಒಂದು ಚಟುವಟಿಕೆ ಮಾಡಿಸೋದು. ಅದೇ ರೀತಿಯಾಗಿ ಕನ್ನಡದಲ್ಲಿ ಆದರೆ ಹಾಡು ಹೇಳಿಸೋದಿರ್ಬೋದು, ಪಾಠ ಓದಿಸೋದಿರ್ಬೋದು. ಅದೇ ರೀತಿಯಾಗಿ ಸೈನ್ಸಿಗೆ ಬಂದರೆ ಪ್ರಯೋಗ ಮಾಡಿಸೋದು ಇರ್ಬೋದು. ಒಂದು ಟೆಸ್ಟು, ಅದ್ರ ಜೊತೆ ಈ ಆ್ಯಕ್ಟಿವಿಟಿಗಳಲ್ಲಿ ಯಾವುದಾದ್ರೂ ಒಂದು, ಇವು ಎರಡು ಮಾರ್ಕ್ಸ್ಗಳನ್ನು ನಾವೇನು ಮಾಡ್ತೀವಿ, ಆಮೇಲೆ ಕೂಡಿಸ್ತೀವಿ, ಹೌದಾ? ಕೂಡಿಸಿ ಈಗ ಟೆಸ್ಟ್ ನೋಡಿ 10 ಮಾರ್ಕ್ಸಿಗೆ ತೊಗೊಂಡಿದ್ವಿ ಅಂತ ತಿಳ್ಕೊಳ್ಳಿ, ಆ್ಯಕ್ಟಿವಿಟಿ 10 ಮಾರ್ಕ್ಸಿಗೆ, ಒಟ್ಟು ಎಷ್ಟಾಯಿತು ಇಲ್ಲಿ? ಒಂದು ಪಾಠಕ್ಕೆ 20 ಮಾರ್ಕ್ಸ್ ಆಯಿತು. ಅದೇ ರೀತಿ ಇನ್ನೊಂದು ಪಾಠಕ್ಕೆ ಮಾರ್ಕ್ಸನ್ನು ತಗೋತೀವಿ ನಾವು. ಒಂದು FAಗೆ ಒಂದು ಎರಡು ಪಾಠನೇ ತೊಗೊಂಡಿದ್ದೀವಿ ಅಂತ ಇಟ್ಕೊಳ್ಳಿ. ಒಂದು ಪಾಠದಲ್ಲಿ 20 ಮಾರ್ಕ್ಸು, ಅದೇ ರೀತಿಯಾಗಿ ಇನ್ನೊಂದು ಪಾಠದಿಂದ 20 ಮಾರ್ಕ್ಸು, ಒಟ್ಟು ಎಷ್ಟಾಯಿತು? 40 ಮಾರ್ಕ್ಸ್ ಆಯಿತು. ಈಗ 40 ಮಾರ್ಕ್ಸನ್ನು ಎಂಟ್ರಿ ಮಾಡೋದಾ? ಅಲ್ಲ, ಒಂದು ಪಾಠಕ್ಕೆ 20 ಮಾರ್ಕು, ಇನ್ನೊಂದು ಪಾಠಕ್ಕೆ 20 ಮಾರ್ಕು, ಎಷ್ಟು? 40 ಮಾರ್ಕ್ಸ್ ಆಯಿತು. ವಿದ್ಯಾರ್ಥಿ 40ಕ್ಕೆ ಎಷ್ಟು ತೊಗೊಂಡಿದ್ದಾನೆ ಅದನ್ನು ಏನು ಮಾಡಬೇಕು, ಈಗ ಕೊನೆಯದಾಗಿ 1ರಿಂದ 5ನೇ ಕ್ಲಾಸ್ ಮಕ್ಕಳಿಗೆ ಅದನ್ನು 15 ಅಂಕಗಳಿಗೆ ಕನ್ವರ್ಟ್ ಮಾಡೋದು. ಅದೇ ರೀತಿಯಾಗಿ 6ರಿಂದ 8ನೇ ಕ್ಲಾಸ್ ಮಕ್ಕಳಿಗೆ ಇದನ್ನು 10 ಅಂಕಗಳಿಗೆ ಕನ್ವರ್ಟ್ ಮಾಡಿ ಬರೆದಿರಬೇಕು. ಅಂದರೆ ಈಗ 6ನೇ ತರಗತಿ ಒಬ್ಬ ವಿದ್ಯಾರ್ಥಿ 40ಕ್ಕೆ 35 ಅಂಕಗಳನ್ನು ತೆಗೆದಿದ್ದಾನೆ. 40ಕ್ಕೆ 35, ಎರಡು ಪಾಠಗಳನ್ನು ಸೇರಿಸಿ 40ಕ್ಕೆ 35 ಅಂಕಗಳನ್ನು ತೆಗೆದಿದ್ದಾರೆ. ಹಾಗಿದ್ರೆ ಅವನು 10 ಅಂಕಗಳಿಗೆ ಎಷ್ಟು ತೆಗೆದಾಗಾಯಿತು ಅಂತ ಮಾರ್ಕ್ಸನ್ನು ಕನ್ವರ್ಟ್ ಮಾಡಿ ನಾವು FA1ಗೆ ಇಡ್ತೀವಿ. ಅದೇ ರೀತಿಯಾಗಿ ಇಲ್ಲಿ 1ರಿಂದ 5ನೇ ತರಗತಿಯವರಿಗಾದರೆ 40ಕ್ಕೆ 35 ತೆಗೆದ್ರೆ 15ಕ್ಕೆ ಎಷ್ಟು ತೆಗೆದ್ರು ಅವರು? ಈ ರೀತಿಯಾಗಿ ನಾವು ಅಂಕಗಳನ್ನು 1ರಿಂದ 5ನೇ ತರಗತಿಯವರೆಗೆ 15 ಅಂಕಗಳಿಗೆ, 6ರಿಂದ 8ನೇ ತರಗತಿಯವರೆಗೆ 10 ಅಂಕಗಳಿಗೆ ಕ್ರೋಢೀಕರಿಸಿ ಇಡಬೇಕಾಗತ್ತೆ. ಇಲ್ಲಿ ನೋಡಿ, ಆ್ಯಕ್ಟಿವಿಟಿಗಳಿಗೆ ರೂಬ್ರಿಕ್ಸ್ಗಳನ್ನು ಹಾಕ್ಕೋಬೇಕು. ಅದನ್ನು ನಾವು ಒಂದು ಪ್ರಯೋಗ ಮಾಡಿಸೋದ್ರಲ್ಲಿ ಯಾವ ರೀತಿಯಾಗಿ ರೂಬ್ರಿಕ್ಸ್ಗಳನ್ನು ಹಾಕ್ಕೋಬಹುದು ನೋಡಿ. ಇಲ್ಲಿ ಕ್ರಮ ಸಂಖ್ಯೆ, ಇಲ್ಲಿ ವಿದ್ಯಾರ್ಥಿಯ ಹೆಸರು ಬರುತ್ತೆ. ಇಲ್ಲಿ 5 ಕಾಲಮ್ ಹಾಕ್ಕೊಂಡಿದ್ದೀನಿ. ಯಾವುದಕ್ಕೆ? ರೂಬ್ರಿಕ್ಸ್ಗಳಿಗೆ. ಯಾವ ಒಂದು ರೂಬ್ರಿಕ್ಸಲ್ಲಿ ನಾನು ಪ್ರಯೋಗ ಮಾಡಿಸಿರೋದಕ್ಕೆ 10 ಮಾರ್ಕ್ಸ್ ಕೊಟ್ಕೋತೀನಿ ನೋಡಿ. ಮೊದಲನೇದಾಗಿ ಪ್ರಯೋಗ ಮಾಡುವ ವಿಧಾನ ತಿಳಿದಿದೆಯೇ? ವಿದ್ಯಾರ್ಥಿಗೆ ಪ್ರಯೋಗ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ವಿಧಾನ ತಿಳಿದಿದೆ ಅಂದರೆ 2 ಮಾರ್ಕ್ಸು, ಇಲ್ಲಾಂದರೆ ನಾವು ಕಡಿಮೆ ಕೊಟ್ಕೋಬೋದು. ಅದೇ ರೀತಿಯಾಗಿ ಇನ್ನೊಂದು ರೂಬ್ರಿಕ್ಸು, ಸೂಕ್ತ ಉಪಕರಣಗಳನ್ನು ಬಳಸಲಾಗುತ್ತಿದೆಯೇ? ಅದೇ ರೀತಿಯಾಗಿ ಉಪಕರಣಗಳನ್ನು ಸರಿಯಾಗಿ ಜೋಡಿಸುತ್ತಿದ್ದಾರೆಯೇ? ಪರಿಕಲ್ಪನೆಯನ್ನು ಸರಿಯಾಗಿ ಅನ್ವಯಿಸಲಾಗಿದೆಯೇ? ಅದೇ ರೀತಿಯಾಗಿ ಸೂಕ್ತ ತೀರ್ಮಾನ ಸಾಧಿಸಿದ್ದಾರೆಯೇ? ಈ ರೀತಿಯಾಗಿ ನಾವು ಚಟುವಟಿಕೆಗಳು ಏನು ಮಾಡ್ತೀವಲ್ಲ ಒಂದು ಪಾಠಕ್ಕೆ, ಅದಕ್ಕೆ ರೂಬ್ರಿಕ್ಸ್ಗಳನ್ನು ಈ ರೀತಿಯಾಗಿ ಹಾಕ್ಕೊಂಡು ಅದಕ್ಕೆ ಮಾರ್ಕ್ಸ್ಗಳನ್ನು ಹಂಚ್ಕೋಬೇಕು. ಆಮೇಲೆ ಈ ಮಾರ್ಕ್ಸ್ಗಳನ್ನು ಇಲ್ಲಿ ಒಂದು ಪಾಠಕ್ಕೆ ಒಂದು ಟೆಸ್ಟ್, ಒಂದು ಆ್ಯಕ್ಟಿವಿಟಿ ಅಂತ ಹೇಳಿದ್ನಲ್ಲ, ಇಲ್ಲಿ ನಾವು ಎಂಟ್ರಿ ಮಾಡ್ಕೋಬೇಕು. ಈಗ ಇದೇ ರೀತಿ ನಾವು ಪ್ರಾಜೆಕ್ಟ್ ಏನಾದರೂ ಕೊಟ್ಟಿದ್ದರೆ, ಈಗ ಪ್ರಾಜೆಕ್ಟ್ ಒಂದು ಕೊಟ್ಟಿರೋ ಅಂಶವನ್ನು ಸರಿಯಾಗಿ ಬರೆದಿದ್ದಾರೆಯೇ, ಪ್ರಾಜೆಕ್ಟ್ ಹೇಳಿದ ಸಮಯಕ್ಕೆ ನೀಡಿದ್ದಾರೆಯೇ, ಅದೇ ರೀತಿಯಾಗಿ ಮುಖಪುಟವನ್ನು ಸರಿಯಾಗಿ ಬರೆದಿದ್ದಾರೆಯೇ, ಈ ರೀತಿಯಾಗಿ ನಾವು ಒಂದಿಷ್ಟು ರೂಬ್ರಿಕ್ಸ್ಗಳನ್ನು ಹಾಕ್ಕೊಂಡು ಮಾರ್ಕ್ಸ್ಗಳನ್ನು ಹಂಚಿಕೊಂಡು ಆ್ಯಕ್ಟಿವಿಟಿಗಳಿಗೆ ನಾವು ಮಾರ್ಕ್ಸ್ಗಳನ್ನು FAಗೆ ಎಂಟ್ರಿ ಮಾಡ್ಕೋತೀವಿ. ಇಲ್ಲಿ ಟೆಸ್ಟ್ ತಗೊಂಡ್ರೂ ಬರುತ್ತೆ, ಟೆಸ್ಟ್ ಮಾಡದೆ ಹೋದರೂ ಬರುತ್ತೆ. ಟೆಸ್ಟ್ ಕಂಪಲ್ಸರಿ ಅಲ್ಲ. ನಾವು ಟೆಸ್ಟ್ ಮಾಡ್ಕೋತೀವಿ ಒಂದು ಪಾಠಕ್ಕೆ, ಟೆಸ್ಟನ್ನು ಒಂದು ಆ್ಯಕ್ಟಿವಿಟಿಯಾಗಿ, ಅದೇ ರೀತಿಯಾಗಿ ಅದ್ರ ಜೊತೆ ಇನ್ನೊಂದು ಆ್ಯಕ್ಟಿವಿಟಿಯನ್ನು ತಗೊಂಡು ಎಂಟ್ರಿ ಮಾಡ್ಕೋತೀವಿ ಅಲ್ವಾ. ಇಲ್ಲಿ ನಾವು ಟೆಸ್ಟ್ ಮಾಡ್ದೇನೆ ಬರೀ ಆ್ಯಕ್ಟಿವಿಟಿಗೆ 10 ಅಂಕ, 20 ಅಂಕ ಅಥವಾ 15 ಅಂಕ ಕೊಟ್ಕೊಂಡು ಆ ಅಂಕಗಳನ್ನೇ ಡೈರೆಕ್ಟಾಗಿ ಪಾಠಕ್ಕೆ ಎಂಟ್ರಿ ಮಾಡ್ತಾನು ಹೋಗ್ಬೋದು. ಇದು ಶಿಕ್ಷಕರ ಒಂದು ವಿವೇಚನೆಗೆ ಬಿಟ್ಟಿರೋದು. ಅವರು ಮಕ್ಕಳಿಗೆ ಯಾವುದು ಮಾಡಿಸಿದ್ರೆ ಮಕ್ಕಳು ಇಷ್ಟಪಟ್ಟು ಮಾಡ್ತಾರೆ ಅಥವಾ ಯಾವ ಒಂದು ಚಟುವಟಿಕೆಯಲ್ಲಿ ಮಗು ಮುಂದಿದೆ ಅದನ್ನು ನೋಡಿಕೊಂಡು ನಾವು ಇಲ್ಲಿ ಚಟುವಟಿಕೆಗಳನ್ನು ಮಾಡ್ಕೋಬೋದು. ಈ ರೀತಿಯಾಗಿ ನಾವು FAಯನ್ನು ನಿರ್ವಹಿಸ್ತಾ ಹೋಗ್ತೀವಿ. ಈ FAಗೆ ಸಂಬಂಧಿಸಿದ ಒಂದು ನಮೂನೆಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನಿಮಗೆ ಅದು ಉಪಯೋಗ ಆಗುತ್ತೆ ಅಂತಾದರೆ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.